ಕೆಲವರು ನಿನ್ನೇನು ಹೇಳಿದ್ದೀನಿ, ಮೊನ್ನೆ ಹೇಳಿದ್ದೀನಿ, ಇವರು ಹೆಗಲ ಮೇಲೆ ಗುಂಡಿಟ್ಟು ಹೊಡಿತಾ ಇದ್ದಾರೆ, ಗುಂಡಿಟ್ಟು ಹೊಡಿತಾ ಇದ್ದಾರೆ. ಕೊನೆಗೆ ಇವರು ಮೋಹಿನಿ ಭಸ್ಮಾಸುರ ಕಥೆ ಆಗುತ್ತೆ. ಎಲ್ಲರ ತಲೆ ಮೇಲೆ ಕೈ ಇಡಕ್ಕೆ ಹೋಗಿ ಇವರೇ ಸರ್ವನಾಶ ಆಗ್ತಾರೆ. ಧನ್ಯವಾದಗಳು.
ಸರ್, ಈಗ ಸರ್, ಹುಬ್ಳಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಯತ್ನಾಳ, ಅದು ಗೋಡ್ಸೆ ಗಾಂಧೀಜಿಗೆ ಹೊಡೆದಿದ್ದು ಒಂದೇ ಗುಂಡು, ಇನ್ನೆರಡು ಗುಂಡು ಹೊಡೆಸಿದ್ದು ನೆಹರು ಅಂತ ಹೇಳ್ತಿದ್ದಾರೆ ಸರ್, ಆರೋಪ ಮಾಡ್ತಿದ್ದಾರೆ. ಹೊಸ ಬಾಂಬ್ ಸೃಷ್ಟಿಸಿದ್ದಾರೆ ಅಂತಂದು.
ನಾನು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ, ನಾಳೆ ಮಾತಾಡ್ತೀನಿ.
ಹಾಂ,
ಇಲ್ಲ ಸರ್, congress ಭಿಕ್ಷೆಯಿಂದನೇ ರಾಜ್ಯಾಧ್ಯಕ್ಷರು ಶಾಸಕರಾಗಿದ್ದು, ಅವ್ರಿಗೆ ಸಮರ್ಥರಿಲ್ಲ, ಯಾರು ಪ್ರಶ್ನೆ ಮಾಡಿದ್ರೆ ಇವರು ಹಿಂದಿನ ಬಾಗಿಲಿಂದ ಓಡೋಗ್ತಾರೆ ಅಂತಂದು ಹೇಳ್ತಿದ್ದಾರೆ ಸರ್.
ಉತ್ತರ ಕೊಡಲ್ಲ.
ನೋಡೋಣ, ಯಡಿಯೂರಪ್ಪ ವಿಜಯೇಂದ್ರಗೆ 204 224 ವಿಧಾನಸಭಾ ಕ್ಷೇತ್ರ ಪ್ರವಾಸ ಮಾಡಿ 135, 40, 50 ಸ್ಥಾನಗಳನ್ನು ಗೆಲ್ಲಿಸ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಇದೆ ವಿಜಯೇಂದ್ರಗಿದೆ, ಯಡಿಯೂರಪ್ಪನವ್ರಿಗಿದೆ. ಎಲ್ಲೋದ್ರೂ ಜನ ಹುಚ್ಚೆದ್ದು ಕುಣಿತಾರೆ. ಯುವಕರು, ರೈತರು, ಎಲ್ಲ ವರ್ಗದ ಸಮುದಾಯದವರು ಬರ್ತಾರೆ. ನೀನೆಷ್ಟು ಗೆಲ್ಲಿಸ್ತೀಯಣ್ಣ? ಬಿಜಾಪುರ ಜಿಲ್ಲೆಗೆ ಎಲ್ಲರನ್ನು ಸೋಲಿಸಿದ ಮಹಾಶಯ ನೀನು. ಅಲ್ಲಿಯ ಒಬ್ಬ ಪ್ರಭಾವಿ ಸಚಿವರ ಜೊತೆಗೆ ಅಡ್ಜಸ್ಟ್ಮೆಂಟ್ ರಾಜಕಾರಣ, ಹೊಂದಾಣಿಕೆ ಹೊಂದಾಣಿಕೆ ಹಿಂಗಿಂಗೆ ರಾಜಕಾರಣ ಮಾಡಿ ಎಲ್ಲರ ತಲೆ ಮೇಲೆ ಕಾಲಿಟ್ಟು ನೀನು ಹಿಂದುತ್ವ ಅಲ್ಲಿ ಅಲ್ಪಸಂಖ್ಯಾತರು ವರ್ಸಸ್ ಹಿಂದೂಗಳಂತ ಅಷ್ಟೇ ನೀನು ಗೆದ್ದದ್ದು. ನೀನೇನು ಭಾರಿ ಒಳ್ಳೆ ಕೆಲಸ ಮಾಡಿಲ್ಲ. ಹಂಗಾರೆ ಹಿಂದುತ್ವ ಅಂತ ಹೇಳೋ ಮನುಷ್ಯ ಜಮೀರ್ ಅಹಮದ್ ಚೇಂಬರ್ಗೆ ಹೋಗಿ ಆಯ್ ಬಾಯ್ ಮಾಡಿ ಆಲಿಂಗನ ಮಾಡ್ಕೊಂಡ, ಏನು ನಗೋದೇನು, ಮುಖದಲ್ಲಿ ಮಂದಹಾಸ, ಚಾ ಸೌದಿದ್ದೆ ಎಷ್ಟು ಅಯ್ಯೋ ಅಯ್ಯೋ ನೋಡಿಬಿಟ್ರೆ ಆಹಾ ಎಲ್ಲೋಗಿತ್ತಪ್ಪ ನೀನು ಹಿಂದುತ್ವ ಮುಖವಾಡ. ಹಾಂ, ನೀನೇ ತಾನೇ ಜಮೀರ್ ಅಹಮದ್ ಆಫೀಸಿಗೆ ಹೋಗಿದ್ದೆ, ನಾಚಿಕೆ ಆಗ್ಬೇಕಲ್ಲ ನಿನಗೆ.
ನೀವು ಡೆಲ್ಲಿಗೆ ಯಾವಾಗ ಹೋಗ್ತೀರಿ? ಡೆಲ್ಲಿಗೆ ನಾವು ಹೋಗ್ತೀವಿ.
ಸಭೆ ಸೇರ್ತೀವಿ, ಇಲ್ಲಿಗೆ ಹೋಗ್ತೀವಿ, ಮುಲಾಜಿಲ್ದಂಗೆ ಉಚ್ಚಾಟನೆ ಮಾಡೋಕ್ಕಿಂತ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಇವರು ಬಣ ಅಲ್ಲ, ಮೂರು ಮತ್ತೊಂದು ಅಷ್ಟೇ ಇರೋದು.